ಅಂದ್ರೆ ಮೂತ್ರ ವಿಸರ್ಜನೆ ಮಾಡಿ ಎಲ್ಲ ಈಗ ಹೊರಟೋಗಿದೆ. ಅದನ್ನು ದಯವಿಟ್ಟು ಆ ಗೋಡೆ ತಂದ್ಬಿಟ್ಟು ಆ ವಾಸನೆ ಇರೋಕ್ಕಾಗಲ್ಲ. ಪಾಪ ಮೊನ್ನೆ ಬಂದರು, ಫಸ್ಟ್ ಅದು ವಾಸನೆ ಇಲ್ಲಿ ಇರೋಕ್ಕೆ ಆಗ್ತಾ ಇಲ್ಲ ನಮಗೆ. ದಯವಿಟ್ಟು ನೀವು ಸಹಕರಿಸಿ, ನೀವು ಏನು ಅದನ್ನು ಇದು ಮಾಡಿದ್ದೀರಾ ಅದನ್ನು ಸ್ವಲ್ಪ ಸಹಕರಿಸಬೇಕು. ಮತ್ತೊಮ್ಮೆ ಈ ಬಡ ಮಕ್ಳಿರೋದ್ರಿಂದ ಅಡುಗೆ ಮನೆ ಕೂಡ ಚಿಕ್ಕದಾಗಿದೆ. ಮತ್ತೆ ನಾನು ಮೊದಲು ಹೇಳಿದೆ, ಶಾಸಕರು ಬಂದಾಗ ಹೇಳಿದೆ, ಟಾಯ್ಲೆಟ್ ಮೊದಲಿಂದ ಕೂಡ ನಾನು ನಮ್ಮ MR Murali ಅವರು ಅಧ್ಯಕ್ಷರಿದ್ದಾಗ ಒಂದು ಟಾಯ್ಲೆಟ್ ಹಾಕಿದ್ರು. ಆ ಎಲ್ಲಾ ಮಕ್ಕಳು 400 ಮಕ್ಕಳು ಹೋಗಕ್ ಕಷ್ಟ ಆಗುತ್ತೆ, ಹೆಣ್ಮಕ್ಳು ಗಂಡು ಮಕ್ಕಳು ಅದೊಂದು ಕಷ್ಟ ಇದೆ. ಟಾಯ್ಲೆಟ್ ಅನ್ನ ಇಲ್ಲಿ ಒಂದು ಬೇಕು, ಅಡುಗೆ ಮನೆ ಬೇಕು. ಮತ್ತೆ ಊಟ ಮಾಡಕ್ ಜಾಗನೇ ಇಲ್ಲ, ಯಾಕಂದ್ರೆ ಬರೀ ಕೊಠಡ ಇದೆ. ಕೆಲವು ದಾನಿಗಳು ಹೇಳಿದ್ದಾರೆ ನಮ್ಗೆ, ಇಲ್ಲಿ ಸಿಮೆಂಟ್ ಹಾಕಿ ಇಲ್ಲಿ ಮತ್ತೆ ಒಂದು ಸೆಟ್ ತರ ಹಾಕಿ ಊಟ ಮಾಡಕ್ಕೆ ಪ್ರೇಯರ್ ಮಾಡಕ್ಕೆ ಇಲ್ಲ ಅಂತ ವ್ಯವಸ್ಥೆ ಮಾಡ್ತಾ ಇದ್ವಿ. ಮುಂದಕ್ಕೆ ನಮ್ಮ ದಾನಿಗಳು ಹೇಳಿದ್ದಾರೆ ಇವರು, ಅದನ್ನು ವ್ಯವಸ್ಥೆ ಮಾಡೋಣ. ಮತ್ತೆ ನಿಜವಾಗ್ಲೂ ನಮ್ಮ ಬೇಬಿ ಮೇಡಮ್ ಅವ್ರ ಮಗ ಅವ್ರು ಇಂಜಿನಿಯರ್ ಆಗಿ ಸುಮ್ಮನೆ ಬರೋದಿಲ್ಲ. ಅವ್ರು ಎಲ್ಲಿಂದ ಬರುತ್ತೆ ಏನ್ ಬರುತ್ತೆ ಅಂತ ಮಾತಾಡ್ಬೋದು. ಈಗ ಇವ್ರು ಕೂಡ ನಾವು ಸುಮ್ಮನೆ ಬರೋಲ್ಲ, ಅವರೆಲ್ಲ ಪಾಪ ಕಷ್ಟ ಬಿದ್ದು ಸಂಪಾದನೆ ಮಾಡಿ ಬರೋದು ನಮ್ಗೆ. ಅವ್ರು ಯಾರೋ ಕೊಟ್ಟಿದ್ದಾರೆ, ಅವ್ರೇನು ಸ್ವಂತ ಕೊಟ್ಟಿದಾರೋ, ನಾನೆಲ್ಲ ಕೊಟ್ಟಿರೋದು ದಾನಿಗಳು ಕೊಡ್ತಾರೆ. ಆ ಹೋಗಿ ಸರ್ವ್ ಮಾಡ್ಬೇಕು. ಅವ್ರು ಕೊಟ್ಟಿದಾರಲ್ಲ, ಬೇಬಿ ಮಾಡೋ ಮಗ ಬಂದಿದ್ದಾನೆ, ಅವ್ರು ಯಾರೋ ಕೊಟ್ಟಿದ್ದಾರೆ ಮಾಡಿದಾರಲ್ಲ, ಅವರು ಸಂಬಳ ಇಂಜಿನಿಯರ್ಸ್ ಎಲ್ಲ ಕೆಲವರೆಲ್ಲ ಹಾಕೊಂಡು ಬಂದು ಮಾಡಿದ್ದಾರೆ, ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಬಾಂಗ್ಲಾ ಸ್ಕೂಲನ್ನ. ಅವ್ರಿಗೆ ನಮ್ಮ ಎಲ್ಲ ಕೂಡ ಅವರ ಏನು ಅವ್ರ ಎಲ್ಲ ಸ್ನೇಹಿತರು ವಂದಿಸ್ತಾ, ಇದನ್ನ ದಯವಿಟ್ಟು ನಮ್ಮ ಅತಿ ಜರುವಾಗಿ ನಿಮ್ಮೆಲ್ಲರೂ ಮಾಧ್ಯಮ ಮಿತ್ರರಲ್ಲಿ ನೀವೊಂದು ಮನವಿ ಮಾಡಿ ಅದನ್ನ ಗೋಡೆ ತಲುಪಬೇಕಂದ್ರೆ ನಮ್ಮ ಬಿದ್ದೋಗುತ್ತೆ. ಬೇಕಾದ್ರೆ ನೋಡಿ ಸರ್, ಬಿದ್ದೋಗುತ್ತೆ ಅದು ಗೋಡೆ ಹತ್ರದಲ್ಲಿ ಬಿದ್ದೋಗುತ್ತೆ. ಅದನ್ನ ಒಂದು ರಿಮೂವ್ ಮಾಡ್ಕೊಡ್ಬೇಕು. ನಮ್ಮ ಮಕ್ಕಳಿಗೆ ಒಂದು ಟಾಯ್ಲೆಟ್ ಮೇನು, ಅದನ್ನ ನೀವು ಒಂದು ನಿಮ್ಮಿಂದ ಆಗತ್ತೆ. ಯಾಕಂದ್ರೆ ನೀವು ಮಾಧ್ಯಮ ಮಿತ್ರರು ಎಲ್ಲ ಕೂಡ ಹೋಗ್ತಾರೆ ಅದು ಹೇಳ್ತಾ, ಮತ್ತೆ ಈಗ ನಾವು ಕೊಟ್ಟಿರ್ತಕ್ಕಂಥ ಎಲ್ಲರೂ ಕೂಡ ಮಾಧ್ಯಮ ಮಿತ್ರರಿಗೆ ವಂದಿಸ್ತಾ, ಈಗ ವಿತರಣೆಯನ್ನ ಕೆಲವು ಮಕ್ಕಳಿಗೆ, ಈಗ 7ನೇ ಕ್ಲಾಸ್ ಮಕ್ಕಳು ಕೂಡ, ಈಗ ಮಕ್ಳು ಏನ್ ಮಾಡ್ಬೇಕಂದ್ರೆ ತಟ್ಟೆ ತಗೋಬೇಕು. ಅಲ್ಲಿ ಬಿಸಿ ನೀರು ಹಾಕಿರ್ತಾರೆ ಅಡಿಗೆಯವರು, ತಟ್ಟೆ ತಗೊಂಡು ಮತ್ತೆ ನೀವು ತೊಳೆದು ಬಿಟ್ಟು ಅಲ್ಲಿ ಇಟ್ಬಿಟ್ಟು ಹೋಗ್ಬೇಕು ತಟ್ಟೆ. ನೀವು ಯಾರು ಮನೆಗೆ ತಗೊಂಡು ಹೋಗ್ಬಾರ್ದು ತಟ್ಟೆ ಇದು, ಅರ್ಥ ಆಯ್ತಾ? ಅಲ್ಲಿ ಇಡ್ಬೇಕು. ಮತ್ತೆ ಮಧ್ಯಾಹ್ನ ಹೊತ್ತಲ್ಲಿ ಬಿಸಿ ನೀರು ಕಾಯಿಸ್ಬಿಟ್ಟು ಅಲ್ಲಿ ಹಾಕ್ತೀವಿ ನಾವು. ಆ ಬಿಸಿ ನೀರು ಕಾಯ್ದಾಗ ತೊಳ್ಕೊಂಡು ನೀವು ಎತ್ಕೊಂಡು ಊಟ ಮಾಡ್ಕೊಂಡು ಮತ್ತೆ ಅಲ್ಲಿ ಹಾಕ್ಬೇಕು. ಯಾರು ಮನೆ ತಟ್ಟೆ ತಗೊಂಡು ಹೋಗ್ಬಾರ್ದು. ನೀವು ತಟ್ಟೆ ತಗೊಂಡೋದ್ರೆ 7ನೇ ಕ್ಲಾಸ್ ಹೊರಟೋಗ್ತಾರೆ, ಮತ್ತೆ ನಾವು ಮೊದಲಿಂದ ತರಕ್ಕಾಗಲ್ಲ. ಆದ್ರಿಂದ ನೀಟಾಗಿ ನಮ್ಮ ಅಡಿಗೆಯವರು ನಿಜವಾಗ್ಲೂ ನೋಡಿ ಒಂದೇ ಸಫಾರಿಯಲ್ಲಿದ್ದಾರೆ. ನಮ್ಮ ಟೀಚರ್ಸ್ ಅಷ್ಟೇ ಒಂದೇ ಒಂದು ಯೂನಿಫಾರ್ಮ್ ಅಲ್ಲಿ ಬಂದಿದ್ದಾರೆ. ನಮ್ಗಿಲ್ಲ ಯೂನಿಫಾರ್ಮ್, ನಾವು 3 ಜನ ಇದ್ದು ನಮ್ಗೆ ಯಾರು ಕೊಡ್ಲಿಲ್ಲ. ಬಟ್ ಟೀಚರ್ಸ್ ಇದ್ದಾರೆ, ಗುಪ್ತಾ ಸಂಪತ್ತು. ಇನ್ನು ಯಾವ ತರ ಹಾಕಿಲ್ಲ ಯೂನಿಫಾರ್ಮ್?
ಆಗ ನಿಮ್ಮಿಬ್ಬರಲ್ಲಿ ಹೊಂದಾಣಿಕೆ ಇಲ್ಲ ಅಂತ ಅರ್ಥ ಆಯ್ತು. ನಾವು ಕರ್ಕೊಂಡು ಮೂರು ಜನ, ನಾವು ಕೂಡ ಒಂದು, ನಾವು ಮೂರು ಜನ ಇದ್ದೀವಿ, ನಾವು ಗಂಡು ಮಕ್ಳು ಇಲ್ಲಿ. ನಾವು ಯೂನಿಫಾರ್ಮ್ ನೆಕ್ಸ್ಟ್ ನಾವು ಯೂನಿಫಾರ್ಮ್ ಹಾಕ್ತೀವಿ ಅಂತ ಹೇಳ್ತಾ, ನೀವು ಅಡುಗೆಯವರು ದಯವಿಟ್ಟು ಇದನ್ನು ಸಹಕಾರ, ಯಾರು ತಗೊಂಡು ಹೋಗ್ತಾರೆ ಮಕ್ಕಳು ಎತ್ಕೊಂಡು ಬ್ಯಾಗಲ್ಲಿ ಹೋಗ್ತಾರೆ ನೋಡ್ಕೋಬೇಕು. ಆ ತಟ್ಟೆ ತಗೊಂಡು ಅಲ್ಲಿದ್ದಾರೆ, ಅವ್ರು ಕೊಟ್ಟಿದ್ದಾರೆ, ಅವರನ್ನ ನಾವು ಉಪಯೋಗ ಇದು ಮಾಡ್ಕೋಬೇಕು ಅಂತ. ಮತ್ತೆ ಈ ಪ್ಯಾಡ್ ಇದೆ, ಎಕ್ಸಾಮ್ ಪ್ಯಾಡ್ ಇದೆ, ಇಲ್ಲೇ ಇಟ್ಟಿರ್ತೀವಿ. ಎಲ್ಲ ನಿಮ್ಮ ಕ್ಲಾಸ್ ಟೀಚರು ಎಕ್ಸಾಮ್ ಟೈಮಲ್ಲಿ ಕೊಡ್ತಾರೆ ನಿಮಗೆ ಜಾಮಿಟ್ರಿ ಬಾಕ್ಸ್ ಮತ್ತೆ ಪ್ಯಾಡನ್ನ. ಈ ತಟ್ಟೆ ಮಾತ್ರ ಇವಾಗ ಕೊಡ್ತಾರೆ, ಎಲ್ಲರೂ ತಗೊಂಡೋಗಿ ನೀವು ತೊಳ್ಕೊಂಡು ಅದರಲ್ಲೇ ಊಟ ಮಾಡಿ ಇವಾಗ, ಅರ್ಥ ಆಯ್ತಾ? ಮತ್ತೆ ಅಲ್ಲಿ ಹೋಗಿ ತಗೊಂಡೋಗಿ ಕೊಟ್ಬಿಡ್ಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ಈಗ ಸಂಪತ್ ಈಗ ಸನ್ಮಾನ, ಒಂದು ಸನ್ಮಾನ ಇದೆ ನಮ್ಮ ವಸಂತ್ ಕುಮಾರ್ಗೆ. ಎತ್ಕೊಂಡ್ಬಂದ್ರು ಅಲ್ಲಿ.
ದೊಡ್ಡ ಗುಣ ಅನ್ಸುತ್ತೆ. ಇವಾಗ ಅವ್ರಿಗೆ, ಕಿಶೋರ್ ಅವ್ರಿಗೆ ಸನ್ಮಾನವನ್ನ ಮಾಡಲಿದ್ದಾರೆ ನಮ್ಮ ಶಾಲೆಯ ಶಿಕ್ಷಕರು ಮತ್ತು ಮುಖ್ಯೋಪಾಧ್ಯಾಯರ ಕಡೆಯಿಂದ. ಜೋರಾದ ಚಪ್ಪಾಳೆಯೊಂದಿಗೆ. ಮಕ್ಕಳ ಕಡೆಯಿಂದ ಜೋರಾದ ಚಪ್ಪಾಳೆ.
Okay sir.
ಮಕ್ಕಳು ತಟ್ಟೆ ತಗೊಂತಾ ಇರೋ ಮಕ್ಕಳೆಲ್ರೂ ಊಟ ಮಾಡ್ಬಿಟ್ಟು ತಟ್ಟೆ ತೊಳೆದು ಅಲ್ಲೇ ಅಡಿಗೆ ಮನೆ ಹತ್ರ ಜೋಡಿಸ್ಬೇಕು.
ವಿನಂತಿ ಮಾಡೋದು ಏನು ಅಂತಂದ್ರೆ, ಯಾರೂನು ಆ ಕವರ್ನ ಎಲ್ಲೂ ಬಿಸಾಕ್ಬಾರ್ದು. ಅಲ್ಲೊಂದ್ ಕಡೆ ಯಾರಾದ್ರೂ ಇದನ್ನ ಮಾಡಿ ಅಲ್ಲಿ ಹಾಕ್ಬೇಕು. ಈಗ ಕವರ್ ರಿಮೂವ್ ಮಾಡಿ ನೀವು ಊಟ ಮಾಡ್ತೀರಲ್ವಾ, ಕಸ ಮಾಡಬೇಡಿ ಅಲ್ಲಿ. ಎಲ್ಲೂ ಒಂದು ಕವರ್ ಕಾಣಿಸ್ಬಾರ್ದು.
ಕವರ್ಗಳು ಎಲ್ಲೂ ಯಾರು ಹಾಕ್ಬಾರ್ದು.
ಎಲ್ಲ ಮಕ್ಕಳಿಗೂ ಹಾಗೂ ಇಲ್ಲಿರುವ ಶಿಕ್ಷಕರಿಗೂ ಶಿಕ್ಷಕಿಯರಿಗೂ ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷದ ಶುಭಾಶಯಗಳನ್ನ ಮೊದಲಿಗೂ ತಿಳಿಸ್ತಾ ಇದ್ದೀನಿ. ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. Thank you, thank you, safety you. ಬಂಧುಗಳೇ, ಇವತ್ತು ಏನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಟೀಚರ್ ಆಗಿ ಆಯ್ಕೆ ಆಗಿರ್ತಕ್ಕಂಥ ನಮ್ಮ ಜಗನ್ನಾಥ್ ಮಾಸ್ಟರ್ ಅವರು ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನು ಆಹ್ವಾನ ಮಾಡಿ ನಮಗೆ ಈ ಒಂದು ಸ್ವಾಗತವನ್ನು ಕೊಟ್ಟು ಇಷ್ಟು ಮಾತ್ರ ನಮಗೆ ಧನ್ಯವಾದಗಳನ್ನು ತಿಳಿಸಿರೋದಕ್ಕೆ ನಾವು ಮೊದಲಿಗೆ ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಜಗನ್ನಾಥ್ ಮಾಸ್ಟರ್ ಅಂತ ಹೇಳಿದ್ರೇನೆ ಒಂದು ಶಿಕ್ಷಣಕ್ಕೆ ಒಂದು ಒತ್ತು ಕೊಡುವಂತ ಮುಖ್ಯವಾದ ವ್ಯಕ್ತಿ. ಅವರು ಬೆಳೆದು ಬಂದಂತ ಹಾದಿ, ಬಡತನದಲ್ಲಿ ಬಂದಂತವರು, ಒಂದು ಹಳ್ಳಿಗಾಡಿನಲ್ಲಿ ಬೆಳೆದು ಬಂದು ಒಂದು ಶಿಕ್ಷಕರಾಗಿ ಇಷ್ಟೊಂದು ರೀತಿಯಲ್ಲಿ ಸಾಧನೆಯನ್ನು ಮಾಡಿ ಮಕ್ಕಳಿಗೆ ಹೆಚ್ಚಾದ ಪ್ರೋತ್ಸಾಹಗಳನ್ನು ಕೊಟ್ಟು ಹೋದ್ರೆ 192 ವರ್ಷ ಆಗಿದೆ ವಿದ್ಯಾಭ್ಯಾಸ ಎಲ್ರಿಗೂ ಹಂಚಿ. ಇದಕ್ಕೆ ಮುಂದೆಗಡೆ ಯಾವ ಜಾತಿಯವ್ರಿಗೂ ಇಲ್ಲ, ಯಾವ ಧರ್ಮದವ್ರಿಗೂ ಇಲ್ಲ, ಕೆಲವರಿಗೆ ಉನ್ನತರಿಗೆ ಮಾತ್ರ ಇತ್ತು ಶಿಕ್ಷಣ ಅನ್ನೋದು, ಕೆಲವರು ಯಾರಿಗೂ ಇರಲಿಲ್ಲ. ಆದಂತ ಅಂತ ಒಂದು ಸಂದರ್ಭದಲ್ಲಿ ನಮ್ಮ ವಿದೇಶದಿಂದ ಬಂದಂತ ಒಬ್ಬ ವ್ಯಕ್ತಿ ಬಂದು ಈ ಒಂದು ಪರಿಸ್ಥಿತಿಯನ್ನು ನೋಡಿ, ಯಾರೂ ವಿದ್ಯೆಯನ್ನು ಕಲಿತಾ ಇಲ್ಲ, ಎಲ್ಲರೂ ಮನೆಗಳಲ್ಲಿ ಕೆಲಸ ಮಾಡ್ಕೊಂಡಿದ್ದಾರೆ, ವ್ಯವಸಾಯ ಮಾಡ್ತಾ ಇದ್ದಾರೆ, ಬರೀ ದುಡಿತಾ ಇದ್ದಾರೆ, ಎಲ್ಲರೂ ಅಜ್ಞಾನದಲ್ಲಿದ್ದಾರೆ, ಎಲ್ಲರಿಗೂ ಜ್ಞಾನವನ್ನು ಕೊಡಬೇಕು ಅನ್ನೋ ಒಂದು ರೀತಿಯಲ್ಲಿ ಒಂದು ವ್ಯಕ್ತಿ ಬಂದು ನೋಡಿದ ತಕ್ಷಣ ಅವರಿಗೆ ಮನಸ್ಸು ಬೇಜಾರಾಗಿ ಚೆನ್ನೈ ಕೋರ್ಟ್ಗೂ ಒಂದು, ಕಲ್ಕತ್ತಾ ಕೋರ್ಟ್ಗೂ ಒಂದು ದಾವೆಯನ್ನು ಹೂಡ್ತಾರೆ. ಆ ದಾವೆಯನ್ನು ಹೂಡಿ ಸುಮಾರು 2 ವರ್ಷಗಳ ಕಾಲ ಅದರಲ್ಲಿ ಹೋರಾಟ ಮಾಡಿ ಒಂದು ಡಿಕ್ಲೇರ್ ಬರ್ತದೆ. ಆ ಡಿಕ್ಲರೇಷನ್ ಅಲ್ಲಿ ತಗೊಂಡು ಬಂದು ಪ್ರತಿಯೊಬ್ಬರಿಗೂ ವಿದ್ಯೆ ಕಲಿಯುವಂತ ಒಂದು ಆರ್ಡರ್ ಅನ್ನು ತಗೊಂಡು ಬರ್ತಕ್ಕಂಥ ಒಂದು ವ್ಯಕ್ತಿ, ವಿದೇಶದಿಂದ ಬಂದಂತ ಒಬ್ಬ ವ್ಯಕ್ತಿ ಅಲೆಕ್ಸಾಂಡರ್ ಡಫ್ ಅನ್ನೋರು. 1833ರಲ್ಲಿ ಈ ಒಂದು ಆರ್ಡರ್ ಅನ್ನ ಪಾಸ್ ಮಾಡಿ ಈ ದೇಶದಲ್ಲಿ ಪ್ರತಿಯೊಬ್ಬರು ವಿದ್ಯೆಯನ್ನ ಕಲಿಬೇಕು ಅನ್ನೋದು ಅಂತಕ್ಕಂಥ ಒಂದು ವಿಚಾರವನ್ನ ನಮ್ಮ ದೇಶಕ್ಕೆ ಕೊಡಿಸಿಕೊಟ್ಟಂತ ವ್ಯಕ್ತಿ ಅಲೆಕ್ಸಾಂಡರ್ ಡಫ್ ಅನ್ನೋರು. ಆ ಒಂದು ವ್ಯಕ್ತಿಯ ಒಂದು ಸಾಧನೆಯಿಂದ ಇವತ್ತು ನಮ್ಮ ದೇಶದಲ್ಲಿ ಕೆಲವಾರು ನಾನಾ ರೀತಿಗಳಲ್ಲಿ ವಿದ್ಯಾಭ್ಯಾಸವನ್ನ ಕಲಿತು ವಿದೇಶಗಳಿಗೆ ಹೋಗಿ ಅನಂತರ ಇಂಜಿನಿಯರ್ಗಳಾಗಿ, ಡಾಕ್ಟರ್ಗಳಾಗಿ ಅನೇಕ ರೀತಿಯ ಸಾಧನೆಗಳನ್ನು ಮಾಡಿರ್ತಕ್ಕಂಥ ಒಂದು ಸಾಧನೆಯನ್ನು ನಾವು ಇವತ್ತು ಗಮನಿಸಬಹುದು. ಆ ರೀತಿಯಾದಂಥ ವ್ಯಕ್ತಿಗಳಲ್ಲಿ ಇಲ್ಲೂ ಕೆಲವು ಎಷ್ಟೋ ಜನ ಅಲೆಕ್ಸಾಂಡರ್ ಡಫ್ಗಳು ಇರ್ಬೋದು.
ಈ ಪುಟ್ಟ ಮಕ್ಕಳು, ಈ ಪುಟ್ಟ ಹೆಣ್ಣು ಮಕ್ಕಳಾಗ್ಲಿ ಗಂಡು ಮಕ್ಕಳಾಗ್ಲಿ ಇರ್ತಕ್ಕಂಥವ್ರು ಎಷ್ಟೋ ಜನ ಈ ರೀತಿ ಮುಂದಿನ ದಿನಗಳಲ್ಲಿ ನೀವು ಕೊಡ್ತಾ ಇರ್ತಕ್ಕಂಥ ಶಿಕ್ಷಣದಲ್ಲಿ ಕೆಲವರು ಆಗ್ಬೋದು ಅನ್ನೋದು ವಿಶ್ವಾಸ, ನಂಬಿಕೆ ನಮ್ಮಲ್ಲಿ ಇಟ್ಕೊಂಡು ಆ ರೀತಿಯಾಗಿ ಮಕ್ಕಳಿಗೆ ನಾವು ಒಂದು ಪ್ರೋತ್ಸಾಹವನ್ನು ಕೊಡಬೇಕಾಗಿದೆ. ಮತ್ತೊಂದು ವಿಚಾರ ಹೇಳ್ತೇನೆ, ಆ ಒಂದು ಎಕ್ಸಾಮ್ ನಲ್ಲಿ ನಡೆದು ಆ ಒಂದು ಆರ್ಡರ್ ಬಂದ ನಂತರ ಮೊಟ್ಟ ಮೊದಲನೇದಾಗಿ ನಮ್ಮ ದೇಶದಲ್ಲಿ ಕೀರ್ತಿಯನ್ನು ತಂದುಕೊಟ್ಟಂತ ಒಬ್ಬ ಮಹಾನ್ ವ್ಯಕ್ತಿ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. 39 ಡಿಗ್ರಿಗಳನ್ನ ತೆಗೆದುಕೊಂಡು ಬಂದು ದೇಶಕ್ಕೆ ಹೆಮ್ಮೆಯಾದಂತ ಒಂದು ಆಧಾರವಾಗಿ ನಿಂತ್ಕೊಂಡಂತ ಒಬ್ಬ ಏಕೈಕ ವ್ಯಕ್ತಿ ಅಂದ್ರೆ ನಮ್ಮ ಅಂಬೇಡ್ಕರ್ ಅವರು. ಅವರ ಒಂದು ಕೊಟ್ಟಂತ ಆ ಕೊಡುಗೆಯಿಂದನೇ ನಾವು ಇವತ್ತೆಲ್ಲ ಇಲ್ಲಿ ಓದಲಿಕ್ಕೆ, ಕುತ್ಕೊಳ್ಳಿಕ್ಕೆ, ಶಾಲೆಯಲ್ಲಿ ಗಂಭೀರ ಬಹಿರಂಗವಾಗಿ ನಾವು ಭಾಷಣಗಳನ್ನು ಮಾಡಲಿಕ್ಕೆ, ನಾವು ನಮ್ಮ ದೇವರುಗಳನ್ನು ಮುಗಿಯಲಿಕ್ಕೆ, ನಾವು ನಮ್ಮ ನಮ್ಮ ಧರ್ಮಗಳನ್ನು ಪಾಲಿಸಲಿಕ್ಕೆ ಪ್ರತಿಯೊಂದಕ್ಕೂ ಒಂದು ಶಕ್ತಿ ಕೊಟ್ಟಂತದ್ದು ನಮ್ಮ ಅಂಬೇಡ್ಕರ್ ಸಾಹೇಬ್. ಅಂಬೇಡ್ಕರ್ ಸಾಹೇಬರಿಗೆ ಮತ್ತೊಂದು ಹೆಸರಿದೆ, ಯಾರಿಗಾದ್ರೂ ಗೊತ್ತಿದೆಯಾ ಅಲ್ಲಿ? ಅಂಬೇಡ್ಕರ್ ಅನ್ನೋದು ಬಿಟ್ರೆ ಮತ್ತೊಂದು ಹೆಸರಿದೆ ಅವರು, ಭೀಮರಾವ್ ಅಲ್ಲ. ಅಂಬೇಡ್ಕರ್ಗೆ ಮತ್ತೊಂದು ಹೆಸರೇನೆ ವಿದ್ಯೆ. ವಿದ್ಯೆ ಅಂದ್ರೆ ಅಂಬೇಡ್ಕರ್, ಅಂಬೇಡ್ಕರ್ ಅಂದ್ರೆ ವಿದ್ಯೆ. ಇದು ನಾನಾ ದೇಶಗಳಲ್ಲಿ ಅಂಬೇಡ್ಕರ್ ಅವರ ಸ್ಟ್ಯಾಚುಗಳನ್ನ ನೋಡ್ಬೋದು ನಾವು. ಬೇರೆ ಯಾವ ವ್ಯಕ್ತಿಗಳಂತ ನಾವು ನೋಡಕ್ ಆಗೋದಿಲ್ಲ. ಮಹಾತ್ಮ ಗಾಂಧಿ ಅವರು ನೋಡ್ಬೋದು. ನಮ್ಮ ದೇಶಕ್ಕೆ ಕೊಟ್ಟಂತ ಏಕೈಕ ಇಬ್ಬರು ಕೊಡುಗೆಗಳು, ನಮ್ಮ ಆ ಒಂದು ಕೊಡುಗೆಯನ್ನು ಕೊಟ್ಟಂತ ಅವರುಗಳಿಂದ ಇವತ್ತು ನಾವು ಇಷ್ಟೊಂದು ಜನಗಳಿಗೆ ನಾವು ವಿದ್ಯೆಯನ್ನು ಕೊಡುವಂತ ಒಂದು ದಾನವಾಗಿದೆ. ಇದು ಯಾಕೆ ನಾನು ಇದು ಹೇಳ್ಬೇಕೆ ಬಂತು ಅಂತಂದ್ರೆ, ಈ ಮಕ್ಕಳನ್ನು ನೋಡಿದಾಗ ಅದು ಜ್ಞಾಪಕಕ್ಕೆ ಬಂದು ನಾವು ಓದಿರ್ತಕ್ಕಂಥದ್ದು. ಆದ್ರಿಂದ ದಯವಿಟ್ಟು ಇದು ಯಾವುದೇ ಬೇರೆ ವಿಚಾರಕ್ಕಾಗಿ ತಗೊಳ್ಬಾರ್ದು. ಇದನ್ನ ಈ ಕಾಂಪೌಂಡ್ ಒಳಗಡೆ ಮಾತ್ರ ಇದು ಭಾಷಣ, ಬೇರೆ ಇನ್ನೇನು ಉದ್ದೇಶಕ್ಕಾಗಿ ಇದನ್ನ ತಾವುಗಳು ಯಾರಾದ್ರೂ ಪ್ರೆಸ್ ಮೀಡಿಯಾದವರಿದ್ರೆ ಅದನ್ನ ಬಳಸ್ಕೊಳ್ಬಾರ್ದು. ಇದು ನಮ್ಮ ಶಾಲೆ ಮಕ್ಕಳಿಗೆ ಒಂದು ತಿಳುವಳಿಕೆಗೆ ಮಾತ್ರ ಇದನ್ನ ನಾವು ತಿಳಿಯಪಡಿಸಿದ್ದೀವಿ. ಮತ್ತೊಮ್ಮೆ ಪುಟ್ಟ ಮಕ್ಕಳಲ್ಲಿ ಒಂದೇ ಒಂದು ವಿನಂತಿ, ದಯವಿಟ್ಟು ನಿಮ್ಮ ಗುರುಗಳನ್ನ, ಟೀಚರ್ಸ್ಗಳನ್ನ ಪ್ರೀತಿಸಿ, ಅವ್ರು ಹೇಳಿದಂತೆ ಮಾತುಗಳನ್ನ ಕೇಳಿ, ಅವರು ಹೇಳ್ದಂಗೆ ನೀವು ಕೇಳಿ, ನೀವು ಅವರನ್ನ ಪ್ರೀತಿಸಿ, ನಿಮ್ಮ ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಒತ್ತು ಕೊಟ್ಟು ನೀವು ಓದಿ ಒಳ್ಳೆ ಒಳ್ಳೆ ವಿದ್ಯಾವಂತರಾಗಿ ಇದರಾಗಿ ಗೌರವದಿಂದ ನಡೆದುಕೊಂಡು ದೊಡ್ಡ ದೊಡ್ಡ ವಿದ್ಯಾಭ್ಯಾಸಗಳನ್ನ ಕಲ್ತ್ಕೊಳ್ಳಿ ಅಂತ ಹೇಳಿ ನಾನು ನಿಮ್ಮಲ್ಲಿ ಆಶನೆಯನ್ನು ಮಾಡ್ತಾ ಇದ್ದೀನಿ. ಮತ್ತೆ ಮುಖ್ಯವಾಗಿ ಇನ್ನೊಂದು ವಿಷಯ, ಇಲ್ಲಿ ಜಗನ್ನಾಥ್ ಸರ್ ಇದ್ದಾರೆ, ಅವರನ್ನ ನೀವು ಉಪಯೋಗಿಸ್ಕೊಳ್ಳಿ. ಇದನ್ನು ಅವರು ಯಾವ ರೀತಿ ಇದ್ದಾರೆ ಅಂದ್ರೆ ಅವರೊಂದು ಒಳ್ಳೆಯ ಒಂದು ವಸ್ತು ತರ, ಅವರನ್ನ ನೀವು ಯಾವ ರೀತಿ ಉಪಯೋಗಿಸ್ಕೊಳ್ತೀರೋ ಆ ರೀತಿ ನೀವು ಶಾಲೆ ಕೂಡ ಡೆವಲಪ್ಮೆಂಟ್ ಆಗುತ್ತೆ ಮತ್ತು ನೀವು ಡೆವಲಪ್ಮೆಂಟ್ ಆಗ್ತೀರಾ, ನಿಮ್ಮ ವಿದ್ಯೆ ಕೂಡ ಡೆವಲಪ್ಮೆಂಟ್ ಆಗುತ್ತೆ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಈ ಶಿಕ್ಷಣ ವರ್ಗದವರಿಗೂ ಮತ್ತು ನಮ್ಮ ಜಗನ್ನಾಥ್ ಸರ್ ಅವ್ರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಗಳೊಂದಿಗೆ ನಾನು ಕೂಡ ನಮ್ಮ ಸರ್ಕಾರಿ ಶಾಲೆಗಳು ಮಕ್ಕಳು ಈ ಖಾಸಗಿ ಶಾಲೆ ಮತ್ತು ಸರ್ಕಾರಿ ಶಾಲೆ ಮಕ್ಕಳಿಗಿರ್ತಕ್ಕಂಥ ಮಾನಸಿಕ ಅಂತರ ಕಡಿಮೆ ಆಗಬೇಕು ಅಂತ ನನ್ನ ಒಂದು ಆದಾಯದಲ್ಲಿ ಒಂದಷ್ಟು ಹಣವನ್ನ ಸುಮಾರು ಈ ವರ್ಷದಲ್ಲಿ 500 ಮಕ್ಕಳಿಗೆ ಟ್ರ್ಯಾಕ್ ಶೂಟ್ ಅನ್ನ ಕೊಟ್ಟಿದ್ದೀವಿ. ನಮ್ಮ ಸ್ನೇಹಿತರ ಕಡೆಯಿಂದ 500 ಮಕ್ಕಳಿಗೆ ಟ್ರ್ಯಾಕ್ ಶೂಟ್ ಅನ್ನ ಒದಗಿಸಿದ್ದೀವಿ. ಸೊ ಹೀಗೆ ನಾವು ಈ ಮಕ್ಕಳ ಶಿಕ್ಷಣದೊಂದಿಗೆ ನಮ್ಮ ಜೀವನವನ್ನು ಕೂಡ ಬೆರೆಸ್ಕೊಂಡು 24x7 ಮಕ್ಕಳ ಒಂದು ಶಿಕ್ಷಣಕ್ಕೆ, ವಿದ್ಯಾಭ್ಯಾಸಕ್ಕೆ ಶ್ರಮಿಸುವಂಥದ್ದು ಎಲ್ಲ ಟೀಚರ್ಸು ಮತ್ತು ನಮ್ಮ ಮುಖ್ಯ ಗುರುಗಳ ಒಂದು ಅಭ್ಯಾಸ ಆಗೋಗಿದೆ. ಸೊ ಹೀಗೆ ನಮ್ಮ ಕಿಶೋರ್ ಸರ್ ಅವರು ಮತ್ತು ಅವರ ಸ್ನೇಹಿತರು ಈ ದಿನ ನಮ್ಮ ಶಾಲೆಗೆ ಬಂದು ಮಕ್ಕಳಿಗೆ ಅಗತ್ಯವಾಗಿರ್ತಕ್ಕಂಥ ವಸ್ತುಗಳನ್ನ ಕೊಡ್ತಿರೋದು ನಿಜವಾಗ್ಲೂ ಸಂತಸದ ವಿಷಯ. ಕಿಶೋರ್ ಅವರು ಮತ್ತು ಅವ್ರ ತಂಡ ಇನ್ನಷ್ಟು ಶಾಲೆಗಳಿಗೆ ಫೋಕಸ್ ಮಾಡಲಿ, ನಮ್ಮ ತಾಲೂಕಲ್ಲಿರ್ತಕ್ಕಂಥ ಎಷ್ಟೋ ಶಾಲೆಗಳು ಕುಗ್ರಾಮಗಳಿಗೂ ಕೂಡ ಭೇಟಿ ಕೊಡಲಿ. ದೇವರು ಅವ್ರು ಕೊಟ್ಟ ಅಂತ ಶಕ್ತಿಯನ್ನ ಮಕ್ಕಳ ಸೇವೆಗೆ ಬಳಸ್ತಾರೆ ಅಂತ ನಾನು ಭಾವಿಸ್ತಾ, ಹಾಗೆ ಅವರ ತಂಡಕ್ಕೆ, ಕಿಶೋರ್ ಮತ್ತು ಅವರ ತಂಡಕ್ಕೆ ದೇವರು ಇನ್ನೊಂದಷ್ಟು ಆರ್ಥಿಕವಾಗಿ ಎಲ್ಲ ರೀತಿಯ ಶಕ್ತಿಯನ್ನ ತುಂಬಿ ಸರ್ಕಾರಿ ಶಾಲೆಗಳ ಒಂದು ಉನ್ನತೀಕರಣಕ್ಕೆ ಅವರು ಶ್ರಮ ಹಾಕ್ಲಿಕ್ಕೆ ಬೇಕಾದಂತ ಶಕ್ತಿ ಸಾಮರ್ಥ್ಯ ದೇವರು ಅವರಿಗೆ ದಯಪಾಲಿಸ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಎಲ್ರಿಗೂ ಒಳ್ಳೇದಾಗ್ಲಿ. ಎಲ್ಲ ಮಕ್ಕಳು ಎಲ್ಲ ಸೌಲಭ್ಯಗಳನ್ನ ಬಳಸ್ಕೊಂಡು ನೀವು ದೇಶ ಕಟ್ಟುವಂಥವರಾಗಬೇಕು. ದೇಶಕ್ಕೆ ಬೇಕಾಗಿರ್ತಕ್ಕಂಥ ಜ್ಞಾನ ಸಂಪತ್ತನ್ನ ನೀವು ಗಳಿಸ್ಕೋಬೇಕು. ದೇಶ ರಚನೆ ಆಗ್ಬೇಕು. ಪ್ರಪಂಚದಲ್ಲಿ ಭಾರತ ಒಂದು ಬಲಿಷ್ಠ ದೇಶ ಆಗ್ಬೇಕಂತಂದ್ರೆ ಅದು ನಿಮ್ ಕೈಯಲ್ಲಿರುವಂಥದ್ದು. ಹಾಗಾಗಿ ನಿಮಗೂ ಕೂಡ ದೇವರು ಆ ಶಕ್ತಿ ಸಾಮರ್ಥ್ಯ ಒದಗಿಸ್ಲಿ ಅಂತ ಬಂಗ್ಲಾ ಶಾಲೆ ಮಕ್ಕಳು ಪ್ರತಿಭಾ ಕಾರಂಜಿಯಲ್ಲಿ, ಹಾಗೆ ನಮ್ಮ KEB ಅವರು, ಬೆಸ್ಕಾಂ ಅವರು ಮಾಡಿದಂಥ ಪರೀಕ್ಷೆಯಲ್ಲಿ 3 ಬಹುಮಾನಗಳನ್ನ, ಪ್ರಥಮ ದ್ವಿತೀಯ ಬಹುಮಾನಗಳನ್ನ ಪ್ರಾಥಮಿಕ ಮತ್ತು ಮಾಧ್ಯಮಿಕ ಹಂತದಲ್ಲಿ ಗಳಿಸಿದ್ದಾರೆ. ಹಾಗೆ ಪ್ರತಿಭಾ ಕಾರಂಜಿಯಲ್ಲಿ ಸುಮಾರು 5-6 ವಿಭಾಗಗಳಲ್ಲಿ ಬಹುಮಾನವನ್ನು ಪಡ್ಕೊಂಡಿದ್ದಾರೆ. ಈ ಮೊದಲು ಸಂಧ್ಯಾ ಸಿಂಧು ಅಂತ ಜಿಲ್ಲಾ ಮಟ್ಟದ ಕ್ರೀಡಾಕೂಟಕ್ಕೆ ಆಯ್ಕೆಯಾಗಿದ್ರು. ಹೀಗೆ ಪುಟಾಣಿ ಮಕ್ಕಳು ಇನ್ನಷ್ಟು ನೀವು ಎಲ್ಲ ವಿಭಾಗಗಳಲ್ಲಿ ಜಯಶೀಲರಾಗ್ಲಿ. ನಮ್ಮ ಶಾಲೆ, ನಮ್ಮ ಶಿಕ್ಷಕ ಸಿಬ್ಬಂದಿ ಏನು ಕನಸಿದೆಯೋ ತಾಲೂಕಲ್ಲಿ ಬಂಗ್ಲಾ ಶಾಲೆ ಹೃದಯ ಭಾಗದಲ್ಲಿರುವಂತ ಶಾಲೆ, ಇದನ್ನ ಶೈಕ್ಷಣಿಕವಾಗಿ ನಂಬರ್ 1 ಶಾಲೆ ಮಾಡ್ಬೇಕಂತ ದೊಡ್ಡ ಕನಸು ಕಂಡಿದ್ದಾರೆ. ಅವ್ರ ಕನಸು ಕೂಡ ಈ ಹೊಸ ವರ್ಷದಲ್ಲಿ ನನಸಾಗ್ಲಿ ಅಂತ ಹಾರೈಸ್ತಾ ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ.